ನಮ್ಮೆಲ್ಲರ ಇಚ್ಛೆ ಏನದ? ನಮ್ಮ ಇಚ್ಛೆ ಏನದ? ಎಷ್ಟು ಗುಡಿಗೆ ಹೋಗಿವಿ, ಸ್ವಾಮಿಗಳ ಹತ್ರ ಹೋಗೀವಿ, ಜ್ಯೋತಿಷ್ಯ ಕೇಳಿವಿ. ನಮ್ಮ ಇಚ್ಛೆ ಏನು ಅಂದ್ರೆ, ಹೋಗಿ ದೇವರ ಹತ್ರನೂ ನಮ್ಮ ಇಚ್ಛೆ ವ್ಯಕ್ತಪಡಿಸಿದ್ದೇನು ಅಂದ್ರೆ, ನಮ್ಮ ಶರೀರ ಸೊರಗಬಾರ್ದು, ನಮ್ಮ ಸಂಪತ್ತು ಸರಿಗಬಾರ್ದು, ನಮ್ಮ ಸಂಬಂಧ, ನಮ್ಮ ಶರೀರ ಸೊರಗಬಾರ್ದು, ಸಂಪತ್ತು ಕರಗಬಾರ್ದು, ನಮ್ಮ ಸಂಬಂಧಗಳು ಸರಿಬಾರ್ದು, ಸಾವು ಬರಬಾರ್ದು. ಇದು ನಮ್ಮ ಇಚ್ಛೆ. ಇದು ನಮ್ಮ ಇಚ್ಛೆ ಏನು? ಶರೀರ ಸೊರಗಬಾರ್ದು ನಮ್ಮದೊಟ್ಟ. ನಮ್ಮ ಇಚ್ಛೆ ಐತಿಲ್ಲ, ಶರೀರ ಸೊರಗಬಾರ್ದು, ಸಂಪತ್ತು ಒಟ್ಟ ಸರಿಬಾರ್ದು ನಮ್ಮ ಮನ್ಯಾಗಿಂದ, ಸಂಬಂಧಗಳು ಮುರಿಬಾರ್ದು, ಸಾವು ಬರಬಾರ್ದು. ಇದು ನಮ್ಮ ಇಚ್ಛೆ. ಆದರೆ ನಿಸರ್ಗದ ಇಚ್ಛೆ ಹಂಗಿಲ್ಲ, ಇವೆಲ್ಲವೂ ಬರೋದಿಲ್ಲ. ನಿಸರ್ಗದ ಇಚ್ಛೆ ಅಂದರೆ ಶರೀರ ಸೊರಗುವುದೇ. ನನ್ನ ಇಚ್ಛೆ ಶರೀರ ಸೊರಗಬಾರ್ದಂತಿನ್ನ. ನನ್ನ ಇಚ್ಛೆ ಏನೈತಿ? ಒಟ್ಟ ನನ್ನ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು. ಹೌದಾ? ನನ್ನ ಮುಖದ ಮೇಲೆ ರಿಂಕಲ್ ಬೀಳಬಾರ್ದು, ನನಗೆ ಒಟ್ಟ ಯಾರೋ ಅಂಕಲ್ ಅನ್ನಬಾರ್ದು. ಇದು ನನ್ನ ಇಚ್ಛೆ. ರಿಂಕಲ್ ಬೀಳಬಾರ್ದು, ಅಂಕಲ್ ಅನ್ನಬಾರ್ದು, ಇವ ಇನ್ನೂ ಟ್ವಿಂಕಲ್ ಟ್ವಿಂಕಲ್ ಹಾಡ್ಬೇಕನ್ನ. ಇದು ಜೀವನ ಇಚ್ಛೆ. ಇದು ಸಾಧ್ಯ ಐತೆ ಹೇಗಿದು? ನಾವೇನಂತೀವಿ, ನಮ್ಮ ಇಚ್ಛೆ ನಮ್ಮ ತಲೆಯಾಗಿನ ಕೂದಲು ಬೆಳಗಾಗಬಾರ್ದು. ಹೌದಲ್ಲ? ಏಸ್ ಮಂದಿ ತಲೆಗೆ ಬಣ್ಣ ಹಚ್ಕೊಂಡು ಅಡ್ಡಾಡಿಲ್ಲ ನಾವು. ಅದು ಬಣ್ಣ ಅಂತೈತಿ, ನಾ ಬೈಲಾದ್ರೆ ನಿನ್ನ ಬಣ್ಣ ಬೈಲಿಗೆ ಬರ್ತೈತೆ ಅಂತ.